ಸ್ನೇಹಿತರೆ ನಮಸ್ಕಾರ, ಬ್ಲಾಗ್ ವಿತ್ ಹೇಮಂತ್ ಸಂಪಾಜೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಪ್ರತಿ ದಿವಸದ ವಿಶೇಷದಂತೆ ಈ ದಿವಸ ಕೂಡ ಒಂದು ವಿಶೇಷವನ್ನು ನಿಮ್ಮ ಎದುರು ತಂದಿದ್ದೀನಿ ನಾನು. ಇವತ್ತು ನಾನು ಹರೇಕಳದಲ್ಲಿದ್ದೇನೆ. ಹರೇಕಳದ ಮೈಮೂನಾ ಅವರ ಮನೆಯಲ್ಲಿದ್ದೇನೆ ನಾನು. ಅವರ ಗೋಶಾಲೆಯನ್ನೊಮ್ಮೆ ನೋಡಿ ಯಾವ ಥರ ಇದೆ ಅಂತೇಳಿ. ತುಂಬ ಹೈಜೀನಿಕ್ ಆಗಿರುವಂತಹ, ತುಂಬ ಸುಂದರವಾಗಿರುವಂತಹ, ಅತ್ಯುತ್ತಮವಾಗಿ ನಿರ್ವಹಣೆ ಮಾಡಿದಂತಹ ಗೋಶಾಲೆ. ನಿಜಕ್ಕೂ ಕೂಡ ನೋಡುವಾಗಲೇ ಬಹಳ ಖುಷಿಯಾಗುತ್ತೆ. ನಾನು ಹೀಗೆ ಈ ಥರದ ಗೋವುಗಳನ್ನು ಬೇರೆ ಬೇರೆ ಗೋಶಾಲೆಗಳಲ್ಲಿ ನೋಡಿದ್ದೆ. ಅದರಲ್ಲಿಯೂ ಆ ಶಾಲೆಗಿಂತ ಇಲ್ಲಿ ನಮಗೆ ವಿಶೇಷ ಏನು ಅಂತ ಹೇಳಿದರೆ, ಇಲ್ಲಿ ಮೈಮೂನಾ ಅವರು ನಡೆಸ್ತಿರುವಂತಹ ಗೋಶಾಲೆ ಜೊತೆಗೆ ಅವರ ಮಗಳು ಇದ್ದಾರೆ. ಅವರು ಇಂಜಿನಿಯರಿಂಗ್ ಪದವೀಧರೆ ಆಗಿದ್ದರೂ ಕೂಡ ಅವರಿಗೆ ಮನಸ್ಸು ಮಾಡಿದರೆ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಇವತ್ತು ಕೈ ತುಂಬ ಸಂಬಳ ತಗೊಳ್ಬೋದಿತ್ತು, ಎಲ್ಲೋ ಒಂದು ಕಡೆ ವಿದೇಶದಲ್ಲಿ ಕೂತು ನೆಮ್ಮದಿಯ ಜೀವನವನ್ನು ನಡೆಸಬಹುದಿತ್ತು. ಆದರೆ ಅವರು ತಾಯಿಗೆ ಸಾಥ್ ಕೊಡ್ತಾ ಇರುವಂಥದ್ದು ಇಂತಹ ಒಂದು ಕೆಲಸಕ್ಕೆ, ಗೋವುಗಳನ್ನು ಸಾಕುವ ಮೂಲಕ ಅವರಿಡೀ ಕುಟುಂಬ ಇವತ್ತು ಗೋವುಗಳನ್ನು ನೆಚ್ಚಿಕೊಂಡು ಬದುಕ್ತಾ ಇದೆ. ಅವರ ಪತಿಯ ಮರಣಾನಂತರ ಅವರು ಈ ಗೋವುಗಳನ್ನು ಒಂದು ವಿಸ್ತರಣೆ ಮಾಡಿಕೊಂಡು, ಗೋ ಉದ್ಯಮವನ್ನು ವಿಸ್ತರಣೆ ಮಾಡಿಕೊಂಡು ಆ ಮೂಲಕ ಅವರ ಜೀವನವನ್ನು ಕಟ್ಟಿಕೊಂಡಿದ್ದಾರೆ, ಮಕ್ಕಳನ್ನು ಸಾಕಿದ್ದಾರೆ, ಬೆಳೆಸಿದ್ದಾರೆ, ದೊಡ್ಡವರನ್ನಾಗಿ ಮಾಡಿ ಶಿಕ್ಷಣವನ್ನು ಕೊಟ್ಟಿದ್ದಾರೆ ಈ ತಾಯಿ. ನಿಜಕ್ಕೂ ಕೂಡ ನನಗೆ ಬಹಳ ಖುಷಿಯಾಗುತ್ತೆ. ಅಮ್ಮ, ಈ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾದಂಥ ಸ್ವಾಗತ. ಅಮ್ಮ, ನಿಮ್ಮ ಬಗ್ಗೆ ನಮಗೆ ಕೇಳಿ ಬಹಳ ಖುಷಿಯಾಯಿತು. ನಾನು ಅಲ್ಲಲ್ಲಿ ಓದ್ತಾ ಇದ್ದೆ, ನಿಮ್ಮ ಬಗ್ಗೆ ಸ್ಟಡಿ ಮಾಡಿ ಬಂದೆ. ಬರಬೇಕಾದ್ರೆ ಒಂದು ಸ್ವಲ್ಪ ಓದ್ಕೊಂಡು ಬಂದಿದ್ದೀನಿ. ನಿಮ್ಮ ಈ ಒಂದು ಗೋಶಾಲೆ ನನಗೆ ತುಂಬ ಇಷ್ಟ ಆಯಿತು ಪರ್ಸ್ನಲಿ. ನೀವು ಹೇಳೋದಾದರೆ ಇದು ಯಾವ ಥರ ಇದೆ ಈ ಗೋಶಾಲೆ, ಸ್ವಲ್ಪ ನಮಗೆ ವಿವರಿಸ್ಬೋದಾ?
ಯಾಕೆಂದರೆ ಯಜಮಾನ್ರು ತೀರ್ಕೊಂಡ್ರಲ್ಲ, ಆಗ ಯಾರೂ ಇಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಇದರಿಂದ ನೋಡಬೇಕಂತ ಫಸ್ಟಿಗೆ ಅವರಿರುವಾಗಲೇ ಇತ್ತು, ಇದರೆಲ್ಲ ಕೊಟ್ಟುಬಿಟ್ಟು ಪುನಃ ಸ್ಟಾರ್ಟ್ ಮಾಡಿದ್ದು ನಾನು.
ಹ್ಞೂ ಅವರಿರುವಾಗ ಎಷ್ಟು ಗೋವು ಇತ್ತು ನಿಮ್ಮ ಹತ್ರ?
27 ಇತ್ತು.
27 ಗೋವು ಇತ್ತು. ಅವರು ಯಾವಾಗ ಡೆತ್ ಆಗಿರುವಂಥದ್ದು?
ಅವರೊಂದು ದತ್ತಾಗಿ 5 ವರ್ಷ ಆಯಿತು.
5 ವರ್ಷ ಆಯಿತು.
ಜನವರಿ 29ಕ್ಕೆ ತೀರ್ಕೊಂಡು.
ಜನವರಿ 29ಕ್ಕೆ.
9 3
ಎಷ್ಟು ಜನ ಮಕ್ಕಳಮ್ಮ ನಿಮಗೆ? 3 ಹೆಣ್ಮಕ್ಳೇ.
3 ಹೆಣ್ಮಕ್ಳು.
3 ಹೆಣ್ಮಕ್ಳೇ. ಈಗ ನೀವು ಈ ಗೋವುಗಳಲ್ಲಿ ಎಷ್ಟು ಗೋವುಗಳಿದ್ದಾವೆ ಇಲ್ಲಿ ಈಗ ಟೋಟಲ್ ಆಗಿ?
70 ಉಂಟು.
71 ಗೋವುಗಳಿದ್ದಾವೆ. ಯಾವ ತಳಿಯ ಗೋವುಗಳಿದ್ದಾವೆ?
HF ಉಂಟು, ಸಾಹಿವಾಲ್ ಉಂಟು, ಗೀರಿಲ್ಲ.
ಹಾಂ ಹಾಂ,
ಮತ್ತು ದೇವಣ್ಣಿ ಅಂತ ಉಂಟು.
ಓಕೆ, ಹಲವಾರು ಗೋವುಗಳಿದ್ದಾವೆ.
ಹಾಂ, ಜರ್ಸಿ ಉಂಟು.
ಎಷ್ಟು ನಿಮ್ಮ ಕನಸೇನೋ ಇದೆ ಅಂತಲ್ಲ, ನಾನು ಶತಕ ಬಾರಿಸ್ಬೇಕು ಇದರಲ್ಲಿ ಅಂತಲೇ, 100 ದಾಟಬೇಕು ಅಂತಲೇ, ಯಾವ ಕನಸು ಅದು ನಿಮಗೆ?
ಹಾಂ, 100 ಆದ ಮೇಲೆ ಒಂದು ಪಾಪದ ಹೆಣ್ಮಕ್ಕಳಿಗೆ ಒಂದು ಮದುವೆ ಮಾಡಬೇಕಂತ ಇದ್ದೇನೆ.
ವಾವ್, ಇದೇ ಗೋವುಗಳ ಬಂದ ಆದಾಯದಲ್ಲಿ ನೋಡಿ ಎಂತಹ ಕನಸಿಟ್ಕೊಂಡಿದ್ದಾರೆ.
ಇದರಲ್ಲಿ
ಈ ಗೋವುಗಳಿಂದ ಬರುವ ಆದಾಯದಲ್ಲಿ ನಮ್ಮ ಫ್ಯಾಮಿಲಿ ಹೇಗೂ ನಾವು ಬೆಳೀತಾ ಇದ್ದೀವಿ, ಆದರೆ ಬೇರೆ ಫ್ಯಾಮಿಲಿಗೂ ಒಂದು ಮದುವೆಯ ಮಾಡುವ ಮೂಲಕ ಒಂದು ಒಳ್ಳೆಯ ಪವಿತ್ರವಾದ ಕೆಲಸವನ್ನು ಮಾಡಬೇಕು ಅಂತ ಹೇಳುವಂತಹ ಒಂದು ಕನಸನ್ನು ಇಟ್ಕೊಂಡಿದ್ದಾರೆ ಮೈಮೂನ ಅವರು. ನಿಜಕ್ಕೂ ಕೂಡ ಅವರ ಕನಸು ತುಂಬ ಖುಷಿಯಾಗತ್ತೆ. ಹಾಗೆಯೇ ನಿಮ್ಮ ಮಗಳ ಹೆಸರು ನನಗೆ ಗೊತ್ತಾಗಲಿಲ್ಲ ಎಂತ ಅಂತೇಳಿ.
ಮರ್ದಿನ.
ಮರ್ಜೀನಾ, ಹಿಡ್ಕೊಳ್ಳಿ ಮೇಲೆ. ಹಾಂ, ಮರ್ಜೀನಾ ಅವರೇ, ನೀವು ಅಕ್ಕಂದ್ರಿದ್ದಾರಾ ಅಲ್ಲ ನೀವೇ ದೊಡ್ಡವರಾ?
ಅಲ್ಲ, ನನಗೆ ಒಬ್ಳು ಅಕ್ಕಿದ್ದಾಳೆ, ಒಂದು ತಂಗಿದ್ದಾಳೆ.
ಅಕ್ಕ ಎಂತ ಮಾಡ್ತಾ ಇದ್ದಾರೆ?
ಇಲ್ಲ, ಅವಳು ಕೂಡ ಮನೆಯಲ್ಲಿದ್ದಾಳೆ.
ಮನೆಯಲ್ಲಿದ್ದಾರೆ. ಹಾಂ, ತಂಗಿ
ತಂಗಿಗೆ MBA MCom ಮಾಡ್ತಿದ್ದಾಳೆ.
MCom ಮಾಡ್ತಾ ಇದ್ದಾರೆ. ನೀವೆಷ್ಟು ಓದಿದ್ದೀರಿ?
ನಾನು ಇಂಜಿನಿಯರಿಂಗ್ ಮಾಡಿ ಮತ್ತೆ ಮದುವೆ ಆಯಿತು. ಈಗ ಎಂತ ಮಾಡುದಿಲ್ಲ, ಮನೆಯಲ್ಲಿದ್ದೇನೆ ಈಗ ಅಮ್ಮನ ಜೊತೆ.
ಹಾಂ, ಇಂಜಿನಿಯರಿಂಗ್ ಮಾಡಿ ಸಾಫ್ಟ್ವೇರ್ ಇಂಜಿನಿಯರಾ ನೀವು?
ಹಾಂ,
ಸಾಫ್ಟ್ವೇರ್ ಇಂಜಿನಿಯರು, ಓಕೆ. ಒಳ್ಳೆ ಓದ್ತಾ ಇದ್ರಿ, ಓದೋದ್ರ ನಡುವೆ ಈಗ ಜಾಬಿಗೆ ಹೋಗದೆ ನೀವು ನಿಮ್ಮ ಗೋವುಗಳನ್ನು ಸಾಕ್ತಾ ಇದ್ದೀರಿ.
ಹೌದು ಹೌದು, ತುಂಬ ಖುಷಿ, ತುಂಬ.
ತುಂಬ ಖುಷಿ ಆಗ್ತಿದೆಯಾ? ಎಷ್ಟು ಖುಷಿ ಆಗ್ತಾ ಇದೆ ನಿಮಗೆ? ಇದರಲ್ಲಿ ಎಷ್ಟು ಖುಷಿ ಇದೆ, ಅದರ ಸಾರ್ಥಕ ಭಾವನೆ ಇದೆ, ನೆಮ್ಮದಿ ಇದೆ ಅಂತ ನೀವೇ ಹೇಳಬೇಕು.
ಯಾಕೆಂದರೆ ಬೆಳಗ್ಗೆ ಎದ್ದು ಬರುವಾಗ ಹಾಲು ಸಿಕ್ಕುವಾಗ ಒಂದು ತುಂಬ ಖುಷಿ ಆಗ್ತದೆ. ಹಾಲು ಹಿಂಡಿ ಡ್ರೈರಿಗೆ ಕೊಡುವುದು ಆ ಟೈಮಿಗೆ, ಅದೊಂದು ಖುಷಿ ಆಗ್ತದೆ ಬೆಳಗ್ಗೆ ಬಂದು ಮಾಡುವಾಗ.
ಹ್ಞೂ. ಈಗ ನಮಗೆ ಹೇಳ್ತಾರೆ, ಈಗ ಹಳ್ಳಿಯಲ್ಲೆಲ್ಲ ಸಾಮಾನ್ಯವಾಗಿ ಒಂದು ಮಾತಿದೆ, ಒಂಜಿ ಪೆತ್ತ ಇತ್ತನಲ್ಲ ಬದುಕಿರ ಬರಿ ಬಂಗ ಇನ್ನು ಬುಡ್ದು ಫೋರ ಅಬ್ಬಜ್ಜಿ ಅಂತ. ಅಂದರೆ ಅದನ್ನು ಬಿಟ್ಟು ನಮಗೆ ಹೋಗೋಕ್ಕಾಗಲ್ಲ, ಎಲ್ಲೂ ಅಲ್ಲೇ ಇರಬೇಕು, ಒಂದು ನೆಂಟರ ಮನೆಗೆ ಹೋಗ್ಲಿಕ್ಕಿಲ್ಲ, ಎಂತ ಇಲ್ಲ ಅಂತ ಹೇಳ್ತಾರೆ. ನೀವು ಈಗ ಎಷ್ಟು ದಿವಸ ನೀವು ತಾಯಿಯ ಜವಾಬ್ದಾರಿಯನ್ನು ನೀವು ಕೂಡ ಸ್ವಲ್ಪ ಸ್ವಲ್ಪ ಶೇರ್ ಮಾಡ್ಕೋತಾ ಇದ್ರಿ, ಯಾವ ಥರ ನಿಮಗೆ ಸವಾಲುಗಳಾಯಿತು ಅಂತ?
ಹೌದು
ಆ್ಯಸ್ ಎ ಸ್ಟೂಡೆಂಟ್ ಆಗಿ ನಿಮಗೆ ಇಷ್ಟೆಲ್ಲ ಹಾರ್ಡ್ ವರ್ಕ್ ಮಾಡಿ ಗೊತ್ತಿಲ್ಲ, ತಾಯಿಗಾದರೂ ಗೊತ್ತಿರ್ಬೋದು, ಅವರು ತುಂಬ ವರ್ಷದಿಂದ ಅನುಭವಿ, ಕೃಷಿ ಇದರ ಬಗ್ಗೆ ಅವ್ರಿಗೆ ಸ್ವಲ್ಪ ಅರಿವಿರ್ತದೆ. ನೀವು ಇನ್ನೇ ಯಂಗ್, ನಿಮಗೆ ಈ ಕೃಷಿ ಬಗ್ಗೆ, ಈ ಗೋವುಗಳ ಕೃಷಿ ಬಗ್ಗೆ ನಿಮಗೆ ಹೇಗೆ ನೀವು ಅದಕ್ಕೆ ಹೊಂದಿಕೊಂಡ್ರಿ ಅಂತ?
ಹೌದು. ಅಂದರೆ ನನ್ನ ಅಮ್ಮನಿಗೆ ಅಂದರೆ ಅವರ ಫ್ಯಾಮಿಲಿ ಫುಲ್ ಫಾರ್ಮರ್ಸೇ, ಹಾಗೆ ಅವರಿಗೆ ಗೊತ್ತಿತ್ತು, ನಮಗೆ ಇದರ ವಿಷಯ ಏನು ಗೊತ್ತಿಲ್ಲ.
ಹಾಂ. ಹ್ಞೂ
ಅಂದರೆ ನನ್ನ ಅಪ್ಪನಿಗೆ ಇಂಟ್ರೆಸ್ಟ್ ಇತ್ತು ನಾವು ಹಸು ಸಾಕಬೇಕಂತೇಳಿ.
ಹ್ಞೂ
ಆಗ ನಾವು ಅಪ್ಪ ಇರುವಾಗ ಸ್ವಲ್ಪ ನಮಗೆ ಗೊತ್ತಿತ್ತು, ಆಗ ನಾವು ಕಲಿತಾ ಇದ್ವಿ, ಆದರೂ ಕೂಡ ಬರ್ತಾ ಇದ್ವಿ ನಾವು ನೋಡಲಿಕ್ಕೆ ಹಾಗೆ ಹೀಗೆಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅಪ್ಪ ತೀರ್ಕೊಂಡ್ರಲ್ಲ, ಆಗ ಯಾರೂ ಇರಲಿಲ್ಲ ನಮಗೆ.
ಹ್ಞೂ ಹ್ಞೂ
ಅದಕ್ಕೆ ನಮಗೆ ಒಂದು ನಾನು ಅಮ್ಮನ ಹತ್ರ ಹೇಳಿದ್ದೆ, ನೀವು ಹಣ ಏನು ವೇಸ್ಟ್ ಮಾಡಬೇಡಮ್ಮ, ದನ ಇದು ಮಾರಿ ಅಂತೇಳಿ.
ಹ್ಞೂ
ಅದರಿಂದ ಬಂದದ್ದು ನಾವು ಪುನಃ ಹಸು ಸಾಕುವ ಅಂತೇಳಿ. ಹಾಗಾದರೂ ನಮಗೆ ಎಲ್ಲರೂ ಕೂಡ ನಮ್ಮನ್ನು ಬಿಟ್ಟು ಹೋದರು.
ಹ್ಞೂ
ಎಂದರೆ ನಾವು ಹೆಣ್ಣು ಮಕ್ಕಳು, ಯಾರು ಕೂಡ ನಮಗೆ ಬರಲಿಲ್ಲ.
ಹ್ಞೂ
ಅದಕ್ಕೆ ನಾವು ಬರಲಿಕ್ಕೆ ಕಾರಣ ಅದಕ್ಕೆ ಈ ಹಸುವಿಗೆ ಇದಕ್ಕೆ. ಹಾಗೆ ಅಮ್ಮನಿಗೆ ಗೊತ್ತಿರುವ ಬಿಸ್ನೆಸ್ ಇದೆ ಅಂದರೆ ಹಸುವಿದು ಅವರಿಗೆ ಮೊದಲಿಂದಲೇ ಸಣ್ಣದಿಂದಲೇ ಗೊತ್ತುಂಟು, ಹಾಲು ಹಿಂಡಿ ಅದಕ್ಕೆಲ್ಲ ಅವರಿಗೆ ಗೊತ್ತುಂಟು.
ಹಸುವಿನ ಸಾಕೋದು ಮಾತ್ರ. ಹ್ಞೂ
ಸಣ್ಣದಲ್ಲಿ ಗದ್ದೆ ಕೆಲಸ ಎಲ್ಲ ಮಾಡಿದ್ದಾರೆ ನನ್ನಮ್ಮ.
ಹ್ಞೂ
ಅದಕ್ಕಾಗಿ ನಾನು ಹೇಳಿದೆ ಅಮ್ಮನ ಹತ್ರ, ನಾವು ಪುನಃ ಇದನ್ನೇ ಸ್ಟಾರ್ಟ್ ಮಾಡುವ ಅಮ್ಮ ಅಂತೇಳಿ.
ಹಾಂ ಹಾಂ ಹಾಂ.
ಹಾಗೆ ನಾವು ಸ್ಟಾರ್ಟ್ ಮಾಡಲಿಕ್ಕೆ ಕಾರಣ ಇದು.
ಎಷ್ಟನೇ ಇಸವಿಯಲ್ಲಿ ಸ್ಟಾರ್ಟ್ ಮಾಡಿದಿರಿ ಇದನ್ನು?
2021ರಲ್ಲಿ ಸ್ಟಾರ್ಟ್ ಮಾಡಿ.
21ಇಂದ ಫುಲ್ ಫ್ಲೆಡ್ಜ್ಡ್ ಆಗಿ ದೊಡ್ಡ ಮಟ್ಟದಲ್ಲಿ ಸ್ಟಾರ್ಟ್ ಮಾಡಿದರೆ
ಇಲ್ಲ, ಇದು
4 ವರ್ಷ ಆಯಿತು.
4 ವರ್ಷ ಆಯಿತು. ನೀವು ಬೆಳಗ್ಗೆ 2 ವರ್ಷ ಅಲ್ಲೇ ಸಾಕ್ತಾ ಇದ್ರಿ, ಮನೆ ಎದುರೇ ಸಾಕ್ತಾ ಇದ್ರಿ.
2 ವರ್ಷ ಅಲ್ಲಿತ್ತು.
ಹಾಂ, ಮನೆ ಪಕ್ಕದಲ್ಲಿ.
ಹಾಂ, ಈಗ ನೀವು ಹೇಳಿ, ಇಷ್ಟು ನೀವು ಇದನ್ನೆಲ್ಲ ಮಾಡ್ತಾ ಇದ್ರಲ್ಲ, ಎಷ್ಟು ಗಂಟೆಗೆ ಬೆಳಿಗ್ಗೆ ಏಳ್ತೀರಿ? ಇದನ್ನೆಲ್ಲ ನಿರ್ವಹಣೆ ಮಾಡಬೇಕಲ್ಲ, ಸುಲಭ ಇಲ್ಲ.
ಬೆಳಗ್ಗೆ, ಹೌದು, ಬೆಳಗ್ಗೆ 4 ಗಂಟೆಗೆ ಏಳಬೇಕು.
ಹೇಗೆ? 4 ಗಂಟೆಗೆ ಎದ್ದು?
ಹಾಂ, ಅಂದರೆ ಅಟ್ಟಿ ತೊಳಿಬೇಕು, ಸಗಣಿ ತೆಗಿಬೇಕು, ಮತ್ತು ದನ ಎಲ್ಲ ತೊಳಿಬೇಕು.
ಹ್ಞೂ,
ಹಾಲು ಹಿಂಡಬೇಕಂದ್ರೆ ಹೈಜೆನಿಕ್ ಆಗಿರಬೇಕಲ್ಲ.
ಹೌದು.
ಹಾಂ, ಹಾಲು ತೊಳೆದು ಮತ್ತೆ ಹಾಲು ಹಿಂಡಬೇಕು, ಮತ್ತು ಅದಕ್ಕೆ ಫೀಡ್ ಹಾಕಬೇಕು, ಮತ್ತೆ ಅದನ್ನು ತೊಳೆದು ಕ್ಲೀನ್ ಮಾಡಿ ದನಕ್ಕೆ ನೀರು ಕೊಟ್ಟು ಮತ್ತೆ ಹೋಗಬೇಕಷ್ಟೆ ಮನೆಗೆ. ಅಂದರೆ ಎಲ್ಲಿ ಬೆಳಗ್ಗೆ ಒಂದು 10 o'clock ಆಗ್ತದೆ.
ಅದೆಲ್ಲ ಆಗುವಾಗ ಎಷ್ಟೊತ್ತಾಗ್ತದೆ ಬೆಳಿಗ್ಗೆ? ತಿಂಡಿ
ತಿಂಡಿ ಆಮೇಲೆ ಹೋಗಿ ಮಾಡುದು ಮನೇಲಿ.
10 o'clock ಆದಮೇಲೆ ನೀವು ಮನೆಗೆ ಹೋಗಿ ತಿಂಡಿ ಎಲ್ಲ ತಿಂತೀರಿ.
ಹಾಂ.
ಅಷ್ಟು ಹೊತ್ತು ಇದರ ಗೋವುಗಳ ಪಾಲನೆಯಲ್ಲೇ ಇರಬೇಕಾಗತ್ತೆ.
ಹ್ಞೂ,
ಮೋಸ್ಟ್ ಒಂದು 6 ಅವರ್ ಹತ್ರ
ಕೆಲಸ
ಬೇಕು ಅದಕ್ಕೆ.
ಬೇಕಾಗುತ್ತಲ್ಲ ಬೆಳಗಿನ ಅವರ್ಸು, ತುಂಬ ಇನಿಷಿಯಲ್ ಅವರ್ಸ್ ಅಂತ ಅನ್ಕೋತೀನಿ.
ಹೌದು.
ಈ ಹಾಲು ತಗೊಂಡು ಹೇಗೆ ಹೋಗ್ತೀರಾ ಇಲ್ಲಿಂದ ನಿಮಗೆ?
ಈಗ ನಮಗೆ ಡೈರಿಯಿಂದಲೇ ಗಾಡಿ ಬರ್ತಾ ಇದೆ.
ಇಲ್ಲಿಗೆ ಬರ್ತಾ ಇದೆ.
ಹಾಂ, ಇಲ್ಲದ್ರೆ ನಾವೇ ಕೊಂಡೋಗ್ಬೇಕಿತ್ತು. ಈಗ
ಎಲ್ಲಿಗೆ ದೂರಕ್ಕೆ ಕೊಂಡು ಹೋಗ್ಬೇಕಿತ್ತ ಮುಂಚೆ ಎಲ್ಲ?
ಹಾಂ, ಎಲ್ಲಿಯಾರು ಪದವು ಡೈರಿಗೆ ಕೊಂಡೋಗ್ತಿದ್ವಿ.
ಅಷ್ಟು ದೂರ ಹೋಗಬೇಕಿತ್ತ?
ಹತ್ತಿರ ಉಂಟು, 2 ಕಿಲೋಮೀಟರ್ ಅಷ್ಟೇ.
2 ಕಿಲೋಮೀಟ್ರ್.
2-3 ಕಿಲೋಮೀಟ್ರ್ ಹೋಗ್ಬೇಕಷ್ಟೆ.
ಬಟ್ ನಿಮಗೆ ಅದೊಂದು ಎಕ್ಸ್ಟ್ರಾ ಜರ್ನಿ ಆಗ್ತಿತ್ತು ಅಲ್ವಾ ಬೆಳಿಗ್ಗೆ ಎದ್ದುಕೊಂಡು.
ಹ್ಞೂ,
ಇವಾಗ ಇಲ್ಲಿಗೆ ಡೈರಿಗೆ ಗಾಡಿಗಳೆಲ್ಲ ಇಲ್ಲಿಗೆ ಬರ್ತವೆ, ನೀವು ಇಲ್ಲಿಂದಲೇ ಹಾಲುಗಳನ್ನೆಲ್ಲ ತುಂಬಿಕೊಂಡು ಹೋಗ್ತೀರಿ.
ಇಲ್ಲಿಂದಲೇ ಕೊಡ್ತೇವೆ.
ಈಗ ತಾಯಿ ಇಷ್ಟು ವರ್ಷ ಕೆಲಸ ಮಾಡಿದರು, ಈಗ ನೀವು ಆ ಜವಾಬ್ದಾರಿನ ಕಂಪ್ಲೀಟ್ ತಗೋತಾ ಇದ್ದೀರಾ ಅಲ್ಲ ತಾಯಿ ಕೂಡ ಸಪೋರ್ಟ್ ಇದ್ದಾರೆ?
ತಾಯಿ ಕೂಡ ಸಪೋರ್ಟ್ ಇದ್ದಾರೆ. ಹಾಂ,
ಕಂಪ್ಲೀಟ್ ನೀವು ತಗೋಬೇಕಷ್ಟೇ ಆಗ ಮುಂದಿನ ದಿವಸಗಳಲ್ಲಿ ಅಲ್ವಾ?
ಹೌದು ಹೌದು.
ಹಾಗೆ ಈಗ ಗೋಗಳನ್ನು ನೋಡ್ತಾ ಹೋಗುವ, ನಮಗೆ ಕೆಲವು ಮಾಹಿತಿಗಳನ್ನು ಕೊಡಿ. ಯಾವ ಥರದ ಗೋವುಗಳಿದ್ದಾವೆ ನಿಮ್ಮ ಹತ್ರ? ಇದು ಯಾವ ತಳಿಯ ಗೋವು?
ಇದು
HF. ಏನು ವಿಶೇಷತೆ ಇದರಲ್ಲಿ?
ವಿಶೇಷ ಅಂದರೆ ಹಾಲು ಜಾಸ್ತಿ ಸಿಗ್ತದೆ.
ಹಾಲು ಜಾಸ್ತಿ ಸಿಗ್ತದಾ?
ಹಾಂ,
ಓಕೆ ಓಕೆ. ಎಷ್ಟು ಲೀಟ್ರ್ ಕೊಡ್ತದೆ ಇದೆಲ್ಲ ಹಾಲು?
ಇದರಲ್ಲಿ ಬೆಳಗ್ಗೆ ಹೊತ್ತು 16 ಲೀಟ್ರ್ ಹಾಲು ಕೊಡ್ತದೆ.
16 ಲೀಟ್ರ್ ಹಾಲು ಕೊಡ್ತದೆ.
ಇದು
ಆರೈಕೆ ಎಲ್ಲ ಹೇಗೆ ಮಾಡ್ತೀರಿ ಇವುಗಳನ್ನು? ಅಂದರೆ ನಿಮಗೀಗ ಇದಕ್ಕೆ ಡಾಕ್ಟ್ರು, ಗೋ ಡಾಕ್ಟ್ರು ಬರಬೇಕಾಗ್ತದೆ, ಇಂಜೆಕ್ಷನ್ ಕೊಡಬೇಕಾಗ್ತದೆ.
ಕೆಲವು cow ಡಾಕ್ಟ್ರಿಂದಲೇ ಮಾಡ್ತೇವೆ, ಕೆಲವು ನನ್ನ ಅಮ್ಮನೇ ಸ್ವಲ್ಪ ಟ್ರೀಟ್ಮೆಂಟ್ ಎಲ್ಲ ಮಾಡ್ತಾರೆ.
ಹಾಂ, ಓ, ನೀವೇ ಡಾಕ್ಟ್ರ್ ಆಗಿದ್ದೀರಿ ಈಗ. ಸ್ವಲ್ಪ ಸ್ವಲ್ಪ ಎಲ್ಲ ನಿಮಗೆ ಗೊತ್ತಾಗಿದೆ, ಅಂದರೆ ಸಣ್ಣದಿಂದಲೇ ನೋಡಿ ನೋಡಿ ಇದು ಈ ಥರ ಟ್ರೀಟ್ಮೆಂಟ್ ಮಾಡಿದರೆ ಒಳ್ಳೆಯದಂತ.
ಹಾಂ, ಇಂಜೆಕ್ಷನ್ ಎಲ್ಲ ಕೆಲವು ನಾನೇ ಈಗ ಕೊಡ್ತಾ ಇದ್ದೇವೆ.
ನೀವೇ ಇಂಜೆಕ್ಷನ್ ಕೊಡ್ತೀರಾ?
ಹಾಂ,
ಯಾವ ಇಂಜೆಕ್ಷನ್ಗಳನ್ನೆಲ್ಲ ಕೊಡ್ತೀರಿ?
ಅದು ಒಬ್ಬ ಬರ್ತಾನೆ ಮೆಡಿಕಲ್ ಅವನು, ಅವನು ಕೊಡ್ತಾನೆ.
ಹ್ಞೂ, ಅವರು ಬಂದು ಹೇಳ್ತಾರೆ ಕಾಲು ನೋವಿಗೆ, ಹಾಂ, ಅದಕ್ಕೆಲ್ಲ ಬೇಕಾಗ್ತದಲ್ಲ.
ಅದು ಈಗ ಕಾಲು ನೋವಿಗೆ ಕೆಚ್ಚಲು ಬಾವು ಹಾಗೆಲ್ಲ ಇರ್ತದೆ.
ಓಕೆ, ಇಲ್ಲಿ ಇದೆಲ್ಲ ಅದೇ ತಳಿಗಳ, ಸೇಮ್ ತಳಿಗಳ?
ಹಾಂ,
ಇದೆಲ್ಲ ಒಂದೇ ತಳಿಗಳು.
ಎಲ್ಲಿ ಅಲ್ಲಿ ಲಾಸ್ಟ್ವರೆಗೆ
ಅಲ್ಲ, ಅಲ್ಲಿ ತನಕ.
ಇದು ಎಂತ ಡೆನ್ಮಾರ್ಕ್ ಅಂತ ಹೇಳ್ತಾರೆ.
ಡೆನ್ಮಾರ್ಕ್ ತಳಿ. ಎಲ್ಲೋ ವೀಡಿಯೋದಲ್ಲೆಲ್ಲ ನೋಡಿದಾಗೆ ಆಗ್ತದೆ ಈ ಥರದ ಗೋವುಗಳನ್ನು.
ಹಾಂ ಹಾಂ, ಹ್ಞೂ, ಡೆನ್ಮಾರ್ಕ್.
ಹಾಂ, ಇದು ಇದರ ಮರಿಗಳೆಲ್ಲ ಎಲ್ಲಿದ್ದಾವೆ?
ಮರಿ ಇಲ್ಲ, ಮರಿ
ಮರಿ ಇಲ್ಲ ಇದಕ್ಕೆ. ಬನ್ನಿ.
ಮರಿ ಬದುಕುದು ಭಾರಿ ಕಷ್ಟ.
ಕಷ್ಟವಾ ಈ ವಾತಾವರಣಕ್ಕೆ? ಈ ವಾತಾವರಣಕ್ಕೆ ಈ ವಾತಾವರಣಕ್ಕೆ ಸ್ವಲ್ಪ ಕಷ್ಟ ಅನ್ಸುತ್ತಲ್ಲ.
ಹಾಂ,
ನಿಮ್ಮ ನೆಚ್ಚಿನ ಗೋವುಗಳು ನಿಮಗೆ ಬೇರೆ ಬೇರೆ ಇರ್ಬೋದು, ಇಬ್ಬರು ಮಗಳು ಮತ್ತು ಅಮ್ಮನಿಗೆ ಇಷ್ಟದ ಇದರಲ್ಲಿ ಅಲ್ಲ, ಎಲ್ಲವನ್ನು ರಾಣಿ ಅಂತೇಳಿಯಾ?
ಇಷ್ಟದಲ್ಲಿ ಉಂಟು ಒಂದು ರಾಣಿ ಅಂತ. ಹಾಂ
ಅವಳೇ ತುಂಬ ಇಷ್ಟ ಈಗ ನಮ್ಮ ಶೆಡ್.
ಹೌದಾ? ಫೇವ್ರೇಟಾ?
ಅಂದರೆ ತುಂಬ.
ಇಡೀ ಶೆಡ್ಡಿನ ಫೇವ್ರೇಟ್ ಅದುಯಾ ರಾಣಿ.
ಹಾಂ,
ಹಾಗಾದ್ರೆ ನಾವು ರಾಣಿ ಅನ್ನುವಂಥ ಆ ಗೋವನ್ನು ಕೂಡ ತೋರಿಸ್ತೇವೆ. ಅದಕ್ಕೆ ಮುಂಚೆ ಏನಾದರೂ ಹೆಸರು ಇಟ್ಟಿದ್ದೀರಾ ಈ ಗೋವುಗಳಿಗೆಲ್ಲ? ನೀವುಗಳು ಏನಾದ್ರು ಹೆಸರು ಇಟ್ಟಿದ್ದೀರಾ?
ಇಲ್ಲ, ಅಂದರೆ ನಮ್ಮದು ತುಂಬ ಹೆಸರಿತ್ತು,
ಹಾಂ
ಅದೆಲ್ಲ ಸತ್ತು ಹೋಯ್ತಲ್ಲ.
ದನನೇ ಸತ್ತೋಯ್ತು ನಮ್ಮದು.
ಹಾಂ, ಹೌದಾ?
ಲಕ್ಷ್ಮಿ ಇತ್ತು, ಅದೆಲ್ಲ ಸತ್ತಿತ್ತು,
ಬೇರೆ ಬೇರೆ ಹೆಸರುಗಳನ್ನು ಇಟ್ಟಿದ್ದೀರಿ ಆಗ.
ನಮ್ಮ ಶೆಡ್ಡಿಗೆ ಫಸ್ಟ್ ಬಂದ ಹಸುವೆ ಲಕ್ಷ್ಮಿ ಅಂತೇಳಿ.
ಲಕ್ಷ್ಮಿ ಅಂತ ಹೇಳುವ ಹಸು.
ಸತ್ತೋದ್ಲು. ನಾವು ದುಬೈಗೆ ಹೋಗಿದ್ವಿ, ಬರುವಾಗ ಸತ್ತೋದ್ಲು.
ಹಾಂ, ಹೇಗೆ ಹುಷಾರಿಲ್ಲದೆ ಇವತ್ತಿಗೂ ನೋಡಿ ಅದಕ್ಕೆ ಎಷ್ಟು ಪ್ರೀತಿ.
ಸತ್ತೋಯ್ತು.
ನೀವು ಹತ್ತಿರ ಬರುವಾಗ ಗೊತ್ತಾಗ್ತದೆ.
ಹ್ಞೂ,
ಹಾಂ, ಬಂದಾಗ ಅವುಗಳು ನಿಮ್ಮ ಜೊತೆ ಬೆರೆಯುವಂಥ ರೀತಿಯನ್ನು ನೋಡಿದಾಗ ನಮ್ಗೆ ಗೊತ್ತಾಗುತ್ತೆ. ಅದು ಎದ್ದು ನಿಂತು ನೀವು ಬರಬೇಕಾದ್ರೆ ರೆಸ್ಪೆಕ್ಟ್ ಮಾಡುತ್ತೆ. ಅದಕ್ಕೆ ಮೂಕ ಜೀವಿಗಳಿಗೆ ಮಾತ್ರ ಅದು ಸಾಧ್ಯ ಆಗ್ತದಲ್ವ?
ಗೊತ್ತಾಗ್ತದೆ.
ಅಷ್ಟು ಪ್ರೀತಿ ಕೊಡಲಿಕ್ಕೆ ಅವುಗಳಿಗೆ ಮಾತ್ರ ಸಾಧ್ಯ ಆಗ್ತದಲ್ವ?
ಹೌದು,
ಮನುಷ್ಯನಿಗೆ ನಾವೇನಾದರೂ ಕೊಟ್ಟರೆ ಅವ ಮರಿಬಹುದು, ಆದರೆ ಗೋವುಗಳಿಗೆ ನೀವೇನಾದ್ರು ಕೊಟ್ರಿ ಅಥವಾ ಬೇರೆ ಯಾವುದೋ ಪ್ರಾಣಿಗಳಿಗೆ ಕೊಟ್ರಿ ಅಂತ ಹೇಳಿದ್ರೆ ಅವು ಮರಿಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ?
ಹಸು ಮರೆಯಲ್ಲ.
ಇದು ಕೂಡ ಡೆನ್ಮಾರ್ಕ್ ಅನ್ಸುತ್ತಲ್ಲ, ಇದು ಸ್ವಲ್ಪ ಮುಖ ಎಲ್ಲ ಉದ್ದಕ್ಕಿದೆ ಇದರದ್ದು ಅಲ್ಲ?
ಹಾಂ, ಇದು ಡೆನ್ಮಾರ್ಕ್ ಅಲ್ಲ, ಇದು ದೇವಣ್ಣಿ ಅಂತ ಹೆಸರಿದು.
ಇದು ಯಾವುದು? ಇದರ ಹೆಸರಿಗೆ ದೇವಣ್ಯ.
ದೇವಣ್ಣಿ.
ಹಾಂ ಹಾಂ ಹಾಂ, ದೇವನ್ಯ.
ಹಾಂ,
ಹಾಂ, ದೇವನ್ಯ. ಓಕೆ. ಸಾಮಾನ್ಯವಾಗಿ ಹೇಳ್ತಾರೆ ಇದು ಈ ಗೋವುಗಳನ್ನೆಲ್ಲ ನಾನು ಹೇಳುವಂಥದ್ದು, ನಿಮ್ಮ ಸಮುದಾಯದಲ್ಲಿ ಸಾಕುವ ಸಂಖ್ಯೆ ಸ್ವಲ್ಪ ಕಮ್ಮಿ, ನೀವು ಈ ಗೋವುಗಳನ್ನೇ ಸಾಕಬೇಕು ಅಂತ ನೀವು ಯಾಕೆ ಅಂದುಕೊಂಡ್ರಿ?
ಕಮ್ಮಿ, ಹೌದು.
ಅಂದರೆ ನಿಮ್ಮ ಮನೆಯಲ್ಲಿ ಪ್ರೇರೇಪಣೆ, ಒಂದೋ ನಿಮ್ಮ ತಾಯಿಯವರು ಅಥವಾ ತಂದೆಯವರು ನಿಮಗೆ ಬಾಲ್ಯದಿಂದಲೇ ಅದನ್ನು ಕಲಿಸಿಕೊಟ್ಟಿರಬೇಕು, ಇಲ್ಲ ನೀವು
ಹಾಂ, ಇಲ್ಲ ಇಲ್ಲ, ನನ್ನ ತಂದೆಯವರೇ ಕಲಿಸಿಕೊಟ್ಟದ್ದು.
ಅವರು ಗೋವುಗಳನ್ನು ಸಾಕ್ತಾ ಇದ್ರಾ?
ಹಾಂ, ಗದ್ದೆಲ್ಲ ಇತ್ತು ಅಲ್ಲಿ.
ಗದ್ದೆ ಇತ್ತ ಮುಂಚೆ?
ಹಾಂ
ಹಾಂ, ಆ ಗದ್ದೆಯಲ್ಲಿ ಗೋವುಗಳಿದ್ದುವಾಗ ನಿಮ್ಮ ಗದ್ದೆಯಲ್ಲಿ ಅಲ್ವಾ?
ಹಾಂ, ಎಮ್ಮೆಲ್ಲ ಇತ್ತು ಅಲ್ಲಿ.
ಎಮ್ಮೆ ಕೂಡ ಇತ್ತಾ? ಆ ಟೈಮಲ್ಲಿ ನೀವು ಅದನ್ನು ನೋಡಿ ಇದು ಮಾಡಿದ್ದು.
ಇದು ಮಾಡಿದೆ.
ಓಕೆ. ಈಗ ಅವರು ಮರ್ಜಿದವರು ಹೇಳಬೇಕು, ಈಗ ನೀವು ಕಾಲೇಜಿಗೆಲ್ಲ ಹೋಗ್ತಿರುವ ಸ್ಟೂಡೆಂಟು ಅಲ್ವಾ?
ಹೌದು.
ಸ್ಟೂಡೆಂಟ್ ಆಗಿದ್ದ ಟೈಮಲ್ಲಿ ನಿಮಗೆ ಹೇಗೆ ಅಂದರೆ ಏನು ಹೇಳ್ತಾ ಇದ್ರು ನಿಮ್ಮ ಟೀಚರ್ಸ್ ಆಗಿರ್ಬೋದು ಅಥವಾ ಫ್ರೆಂಡ್ಸ್ ಆಗಿರ್ಬೋದು, ಈ ಗೋವುಗಳನ್ನೆಲ್ಲ ನೀವು ಸಾಕೋದು ಅವ್ರಿಗೆ ಗೊತ್ತಿತ್ತಾ?
ಆಗ ಇರಲಿಲ್ಲ, ನಾನು ಕಾಲೇಜ್ ಹೋಗುವಾಗ ಅಷ್ಟು ದನ ಏನಿರಲಿಲ್ಲ, ಅಂದರೆ ಸ್ವಲ್ಪ ಮಟ್ಟದಲ್ಲಿ ಇತ್ತು.
ಹಾಂ ಹಾಂ, ನೀವು ಅಷ್ಟೊಂದು ಇನ್ವಾಲ್ವ್ಮೆಂಟ್ ಇರಲಿಲ್ಲ ಆಗ.
ಇಲ್ಲ ಇಲ್ಲ, ಆಗ ನಾನು ಅಷ್ಟು
ಆಮೇಲೆ ಆಮೇಲೆ ನೀವು ಇನ್ವಾಲ್ವ್ಮೆಂಟ್ ಆಗ್ತಾ ಬಂದ್ರಿ, ಆಮೇಲೆ ಇದೊಂದು ದೊಡ್ಡ ಮಟ್ಟಕ್ಕೆ ಬಂತು ಅಲ್ವಾ?
ಹೌದು ಹೌದು,
ಈಗ ನಿಮ್ಮ ತಂದೆಯವರಿಗೆ ಅದರ ಬಗ್ಗೆ ತುಂಬ ಆಸಕ್ತಿ ಇತ್ತಾ?
ಅವರಿಗೆ ತುಂಬ ಇತ್ತು. ನಾವು ತುಂಬ
ಎಷ್ಟು ಆಸೆ ಇತ್ತು ನಿಮ್ಮ ತಂದೆಯವರಿಗೆ
100 ಹಸು ಮಾಡಬೇಕಂತ ಆಸಕ್ತಿ ಇತ್ತು ಅವರಿಗೆ.
ಒಂದು ಮಾಡಬೇಕು ಅಂತ.
101 ಹಸುಗಳನ್ನು ಸಾಕಬೇಕು ಅಂತೇಳಿ ಅವರಿಗೆ ಆಸಕ್ತಿ ಇದ್ದದ್ದು? ಈಗ ನೀವು ಗೋವುಗಳನ್ನು ಸಾಕುವ ಪ್ರೀತಿ ಅವರಿಗೆ ಕನ್ವರ್ಟ್ ಆಗಿದ್ದ ಇಲ್ಲ?
ಇಲ್ಲ ಇಲ್ಲ, ಅವರಿಗೆ ಗೊತ್ತಿಲ್ಲ, ನನ್ನಿಂದಲೇ ಆಗಿದೆ ಅವರಿಗೆ.
ಅಲ್ಲ, ನಿಮ್ಮ ಪತಿಗೆ ನೀವೇ ಪ್ರೇರಣೆ ಹಾಗಾದರೆ ಗೋವುಗಳನ್ನು ಸಾಕಬೇಕು ಅನ್ನುವಂಥದ್ದು ನಿಮ್ಮ ಮೂಲಕ ಬರುತ್ತೆ.
ಹಾಂ,
ಅವ್ರ ಗೋವಿಂದೆಲ್ಲ ತುಂಬ ಪ್ರೀತಿ ಇತ್ತು ಅವರಿಗೆ.
ಕರೆಕ್ಟ್.
ನಾಯಿ ಅದೆಲ್ಲ ಭಯಂಕರ ಪ್ರೀತಿ ಇತ್ತು ಅವರಿಗೆ.
ಹೌದಾ?
ನಮ್ಮ ಮನೆಯಲ್ಲಿ ಒಂದು 5 ನಾಯಿ ಇತ್ತು.
5 ನಾಯಿಗಳಿದ್ದವ ಮನೆಯಲ್ಲಿ?
ಇದು ಯಾವ ಗೋವು? ಇದು ಜರ್ಸಿಯಾ?
ಇದು ಜರ್ಸಿ.
ಜರ್ಸಿ ಹಸು. ಈಗ ಟೋಟಲ್ ಬರುವಂಥದ್ದು ಹಾಲು ನಿಮಗೆ ಟೋಟಲ್ 550 ಲೀಟ್ರಾ?
ಹ್ಞೂ.
550 ಜಾಸ್ತಿ ಸಿಗ್ತದೆ ಈಗ.
ಜಾಸ್ತಿ ಸಿಗ್ತದೆ. ಇವತ್ತು ನೀವು ಒಳ್ಳೆಯ ಜೀವನವನ್ನು ಕಂಡಿದ್ದೀರಿ, ಒಳ್ಳೆಯ ಬದುಕನ್ನು ಕಂಡಿದ್ದೀರಿ. ಇದಕ್ಕೆ ನಿಮ್ಮ ಈ ಉದ್ಯಮನೇ ಕಾರಣ ಆಯಿತಾ ಅಥವಾ ಬೇರೆ ನೀವು ಏನಾದರೂ ಉದ್ಯಮಗಳಿದಾವ ನಿಮಗೆ?
ಇದರಲ್ಲಿ ಮಾಡಬೇಕಂತ ಇದ್ದೇನೆ.
ಇದರಲ್ಲೇ ನಿಮ್ಮ ಬದುಕಿನ ಯಶಸ್ಸು ಸಿಕ್ಕಿದ್ದಾಗಾದರೆ ಯಶಸ್ವಿಯಾಗ ನೀವು.
ಹ್ಞೂ. ಎಂತ ಲಾಸ್ ಇಲ್ಲ, ನಾವು ಮೇಂಟೈನ್ ಆಗಿ ಮಾಡಬೇಕು ಹೋಗ್ಬೇಕಷ್ಟೆ.
ಲೋಸು ಬರುವುದು ಯಾವಾಗ? ದನಿಯವರು ಬರಲಿಲ್ಲಾದರೆ ಮಾತ್ರ ಲೋಸು, ಇಲ್ಲಾದರೆ ಲೋಸ್ ಬರಲ್ಲ.
ಲಾಸ್ ಬರಲ್ಲ.
ದುಡಿಬೇಕು ಅಷ್ಟೇ.
ಎಷ್ಟು ಗಂಟೆ ನೀವು ದುಡಿತೀರಿ?
ಒಂದು 4 ಗಂಟೆ ಬೇಕಂತ ದುಡಿಬೇಕು.
4 ಗಂಟೆ.
ಬೆಳಗ್ಗೆ ಬಂದು 4 ಗಂಟೆ ದುಡಿಬೇಕು, 10 ಗಂಟೆ ಹೋಗೋದು ಮನೆಗೆ.
ಹಾಂ, 10 ಗಂಟೆಗೆ ಮನೆಗೆ ಹೋಗ್ತೀವಿ, ಮತ್ತೆ ತಿಂಡಿ ಎಲ್ಲ ಆಗಬೇಕು ನಿಮಗೆ.
ಹಾಂ, ತಿಂಡಿಯೆಲ್ಲ ಮಾಡಿ ಪುನಃ 2 ಗಂಟೆಗೆ ವಾಪಸ್ ಬರಬೇಕು.
ಈಗ ಇಷ್ಟು ಹಸುಗಳುಂಟಲ್ಲ, ಎಷ್ಟು ಜನ ಎಂಪ್ಲಾಯೀಸ್ಗಳಿದ್ದಾರೆ ಅಂತ?
ಫಸ್ಟಿಗೆ ಒಂದು 5 ಜನ ಇದ್ದರು ಇಲ್ಲಿ, ಈಗೆಲ್ಲ ಹೋದರು, ಯಾರೂ ಇಲ್ಲ, ನಾವೇ ಬಾಕಿ ಆದ.
ಇಷ್ಟು ಹಸುಗಳನ್ನು ನೋಡಿಕೊಳ್ಳಿಕ್ಕೆ ನಿಮಗೆ ಸಾಧ್ಯ ಆಗ್ತದ?
ಸಾಧ್ಯ ಆಗ್ತದೆ. ಎಲ್ಲ ಹಸು ನಾನೇ ಹಾಲು.
ಮರ್ಜಿದವರು ಹೇಳಬೇಕು, ಇಷ್ಟು ಹಸುಗಳನ್ನು ಸಾಕಲಿಕ್ಕೆ.
ಇವೆಲ್ಲ ಸಗಣಿ ಎಲ್ಲ ತೆಗೆಯುದು.
ಒಂದು ಹಸು ಇದ್ರೇ ಕೆಲವರು ಬೊಬ್ಬೆ ಹೊಡ್ಕೊಂಡಿರ್ತಾರೆ, ಅಯ್ಯೋ ಪಂತಿ ಅವಡು ಪಂತಿ ಅವಡು, ಸೊಪ್ಪು ಆತಜಿ ಪಂತಿ ಆತಜಿ ಇದು ಎಂತೋ ಹೇಳಿಕೊಂಡಿರ್ತಾರೆ. ಹೊರಟೇ ಬರುವುದಿಲ್ಲ ಮನೆಯಿಂದ, ಒಂದು ಕಾರ್ಯಕ್ರಮಕ್ಕೂ ಹೋಗ್ಲಿಕ್ಕೆ ಕಷ್ಟ ಆಗ್ತದೆ.
ಹೌದೌದು.
ಹಾಗೆ ನಿಮಗೆ ಹೇಗೆ ಅಂತ ಇಷ್ಟು ಹಸುಗಳು ಈ ಶಾಲೆಯಲ್ಲಿರುವಂಥ
ಅದು ಕರೆಕ್ಟ್. ಅದೆಲ್ಲಿ
ನಾವೀಗ ಎಲ್ಲಿಯಾದರೂ ಹೋಗ್ಬೇಕು, ಎಲ್ಲಿಯಾದರೂ ಹೋಗ್ಬೇಕಂದ್ರೆ ಸ್ವಲ್ಪ ಬೇಗ ಬರ್ತೇವೆ.
71 ಗೋವುಗಳು?
ಅಂದರೆ ನಾವು ಏನು ಈಗ ಎಲ್ಲಿಯಾದರೂ ಹೋಗ್ಲಿಲ್ಲ ಅಂದರೆ ಅವ್ರಿಗೆ ಕೂಡ ಬೇಜಾರು, ಕರೆದವರು ನಮಗೆ.
ಹೌದು ಹೌದು, ಕರೆದವರಿಗೆ ಬೇಜಾರಾಗ್ತದೆ.
ಮದುವೆ ಹೋಗುದು.
ಹಾಂ, ಹಾಗೆ ಕೂಡ ಬೇಗ ಬಂದು ಕೆಲಸ ಮಾಡ್ತೇವೆ, ಎಂಪ್ಲಾಯೀಸ್ ಇಲ್ಲದ್ರು ಕೂಡ.
ನೀವೇ ಕೆಲಸ ಮಾಡ್ತೀರಿ
ನಾವು ಮಾಡೋದು ಸಗಣಿ ತೆಗೆದು ಬೇಗ ಬೇಗ ಮಾಡ್ತೇವೆ. ಅಂದರೆ ಆ ಟೈಮಿಗೆ ಹೋಗಿ ಮುಟ್ಟಬೇಕಲ್ಲ ಅಂತೇಳಿ.
ಅಷ್ಟು.
ಹಾಂ,
ಈ ಕಡೆ ಗೋವುಗಳನ್ನು ನೋಡಿಕೊಳ್ಬೇಕು, ಫ್ಯಾಮಿಲಿ ಫಂಕ್ಷನ್ಗಳನ್ನು ಅಟೆಂಡ್ ಆಗಬೇಕು, ಅಷ್ಟು ಜವಾಬ್ದಾರಿ ಇರ್ತದಲ್ಲ ನಿಮಗೆ.
ಹೌದು. ಅದು ಮಾಡ್ತೇವೆ ನಾವು, ಹೇಗಾದರೂ ಮೇಂಟೈನ್ ಮಾಡ್ತೇವೆ.
ನಿಮ್ಮ ಇನ್ನಿಬ್ಬರು ಸಹೋದರಿಯರಿದ್ದಾರಲ್ಲ, ಅವರು ಯಾವ ಥರ ನಿಮಗೆ ಇದಕ್ಕೆ ನೆರವಾಗ್ತಾರೆ?
ಹ್ಞೂ. ಅವಳು ದೊಡ್ಡವಳು ಬರ್ತಾಳೆ, ಅವಳ ಹಾಲು ಹಿಂಡ್ಲಿಕ್ಕೆಲ್ಲ ಗೊತ್ತುಂಟು ಅವಳಿಗೆ.
ಓಕೆ, ದೊಡ್ಡ
ಅವಳು ತುಂಬ ಇದರಲ್ಲಿದೆ, ಆಸಕ್ತಿ ಇದೆ ಅವಳಿಗೂ ಕೂಡ.
ದೊಡ್ಡ ಅಕ್ಕ ಮದುವೆ ಮಾಡಿ ಕೊಟ್ಟಿದ್ದಾರಲ್ಲ ಅವ್ರನ್ನ
ಹಾಂ.
ಹಾಂ, ಅವಳಿಗೊಂದು ಮಗು ಉಂಟು.
ಮದುವೆ ಮಾಡಿ. ಇನ್ನೊಬ್ಬರು ಸಣ್ಣವರಿದ್ದಾರಲ್ಲ,
ಅದು ಈಗ ಬಂದು ನೋಡಿ ಹೋಗಿ.
ಹಾಂ ಅಲ್ಲಿ ಇದ್ದರು ಕರೆಕ್ಟ್, ಅವರು ಸಣ್ಣವರೊಬ್ಬರು.
ಅವಳು ಸಹ ಬರ್ತಾಳೆ ಈಗ, ಅವಳಿಗೆ ಎಕ್ಸಾಮ್
ಎಕ್ಸಾಮ್ ಈಗ? ಓಕೆ.
ಮನೇಲಿ ಇದ್ದಾಳೆ.
ಇದೆಲ್ಲ ಜರ್ಸಿಯಾ ಹಸುಗಳು ಅಲ್ಲಿವರೆಗೆ?
ಅಲ್ಲ, ಅದು ಎಮ್ಮೆ.
ಹಾಂ, ಅದು ಸಹ ಅದೇ.
ಯಾವುದು? ಆ ಕಡೆ ಎಮ್ಮೆ ಇದೆ ಅಲ್ಲ, ಕರೆಕ್ಟ್.